ನಾವು ನುಡಿದಂತೆ ನಡೆದಿದ್ದೀವಿ. ನಾವು ಐದು ಗ್ಯಾರಂಟಿ ಕೊಟ್ಟು ಪ್ರತಿ ಬಡ ಮನೆಯಲ್ಲಿ ಏನೇನು ಸಮಸ್ಯೆಗಳಿವೆ ಅದನ್ನು ನಾವು ಸು ಬಗೆಹರಿಸ್ತಾ ಇದ್ದೀವಿ. ಎಲ್ಲಿಂದ ಈ ಥರ ಭಾವನೆ ಬಂತು ಶೋಭಕ್ಕಂಗೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಹುಟ್ಟು ಬೆಳೆದಿದ್ದು ಇದೇ ಬೆಂಗಳೂರಿನಲ್ಲಿ, ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್.
ಖಂಡಿತ
ಈ ಈ ಸತಿ ನಾನು, ನೆಕ್ಸ್ಟ್ ಟೈಮು ನಾನು, ಮುಂದಿನ ಸತಿ ಹ್ಯಾಟ್ರಿಕ್ಕು ನಾನು.
ನಮಗೆ ಈಗ ಸಿಕ್ಕಿರುವಂಥ ಅಭ್ಯರ್ಥಿ ಬೆಂಗಳೂರು ಉತ್ತರಕ್ಕೆ ಪ್ರೊಫೆಸರ್ rajeev gowda ಬಹಳ ಒಳ್ಳೆ ಅಭ್ಯರ್ಥಿ. ಏನ್ ಸಂಪನ್ಮೂಲ ಬೇಕೋ ಅಥವಾ ಏನು ಒಂದು ಲೀಡರ್ಶಿಪ್ ಬೇಕೋ ಈಗ ಅದು rajeev gowdaನ ಮುಖಾಂತರ ಸಿಗುತ್ತೆ ಈ ಭಾಗಕ್ಕೆ.
ಸೊ ಮತದಾರರು ಯಾವ ರೀತಿ ತಮಗೆ ಬೆಂಬಲ ವ್ಯಕ್ತಪಡಿಸ್ತಾರೆ?
ಜನರ ಪ್ರತಿಕ್ರಿಯೆ ಭಾಳ ಒಳ್ಳೆಯದಾಗಿದೆ, ಭಾಳ ಖುಷಿ ಕೊಡ್ತಾ ಇದೆ ನನಗೆ. ಏಕೆಂತಂದರೆ ಇಲ್ಲಿ ನಮ್ಮ congress ಪಕ್ಷ, ನಮ್ಮ congress ಸರ್ಕಾರ ನಾವು ನುಡಿದಂತೆ ನಡೆದಿದ್ದೀವಿ. ನಾವು ಐದು ಗ್ಯಾರಂಟಿ ಕೊಟ್ಟು ಪ್ರತಿ ಬಡ ಮನೆಯಲ್ಲಿ ಏನೇನು ಸಮಸ್ಯೆಗಳಿವೆ ಅದನ್ನು ನಾವು ಸು ಬಗೆಹರಿಸ್ತಾ ಇದ್ದೀವಿ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮಂಥ ಅಭ್ಯರ್ಥಿ ಬಂದಾಗ ನಮ್ಮ ಪಾರ್ಲಿಮೆಂಟ್ ಟ್ರ್ಯಾಕ್ ರೆಕಾರ್ಡ್ ನೋಡಿ, ನಮ್ಮ ಡೆವಲಪ್ಮೆಂಟ್ ಟ್ರ್ಯಾಕ್ ರೆಕಾರ್ಡ್ ಬೆಂಗಳೂರು ನಗರಕ್ಕೆ, ನಮ್ಮ educational background, qualifications, national policy level issues ಬಗ್ಗೆ ಹೇಗೆ ಕೆಲಸ ಮಾಡೋಕ್ಕೆ ಒಂದು ಸಾವ ಸಾಮರ್ಥ್ಯ ಇದೆ, ಇವನ್ನೆಲ್ಲ ನೋಡಿ. ಅದ್ರ ಜೊತೆ ನಮ್ಮ national manifesto, right to apprenticeship, ಏನೇನು ನಾವು ನಿರುದ್ಯೋಗದ ಬಗ್ಗೆ ಏನು ನಾವು ಪ್ರಪೋಸ್ ಮಾಡ್ತಾಯಿದ್ದೀವಿ, ಇವನ್ನೆಲ್ಲ ನೋಡಿದಾಗ ಜನರಿಗೆ ಅವ್ರ ಮನಸ್ಸಿನಲ್ಲಿ ನಮಗೆ ಈ ಥರ ಒಂದು ಪಕ್ಷ ಬೇಕು, ಬರೀ ಇವರು ಹಿಂದೂ ಮುಸ್ಲಿಂ ಕೋಮುವಾದ ಬರೀ ಅದೇ ಅದರಲ್ಲೇ ಇರ್ತಾರಲ್ಲ ಅಂಥವ್ರು ಬೇಡ, ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗೋಂಥ ಒಂದು ಪಕ್ಷ ಬೇಕು ಅಂತ ಒಂದು ಇದಿದೆ. ಅದರ ಮೇಲೆ ನನಗೆ ಬರ್ತಾ ಇರೋ ಪ್ರತಿಕ್ರಿಯೆ ಏನು ಅಂತಂದರೆ, ಇಲ್ಲಿ ಈ ದೇಶದಲ್ಲಿ ಏನಾದರೂ ಆಗಲಿ, ನಮ್ಮದು ಬೆಂಗಳೂರು ಉತ್ತರ ಕ್ಷೇತ್ರ, ನಮಗೆ ಒಳ್ಳೆ ಅಭ್ಯರ್ಥಿ ಬೇಕು, ಒಳ್ಳೆ ಸಂಸತ್ ಸದಸ್ಯರು ಬೇಕು. ಯಾರು ನಮ್ಮ ಕ್ಷೇತ್ರದಲ್ಲಿ ಏನೇನು ಅಭಿವೃದ್ಧಿ ಕೆಲಸ ಮಾಡ್ಬೋದು ಅದ್ರ ಬಗ್ಗೆ ಕಾಳಜಿ ವಹಿಸಿ ಕೆಲಸ ಮಾಡಿ ತೋರಿಸಿದಾರಲ್ಲ ಆಗಲೇ, ಅವು ಅಂಥವ್ರು ಬೇಕು. ಅದ್ರ ಜೊತೆ ನಮಗೆ ಹೆಮ್ಮೆ ಕೊಡೋಂಥ ಒಂದು ಸಂಸತ್ ಸದಸ್ಯರು ಬೇಕು. ಯಾರು ಪಾರ್ಲಿಮೆಂಟ್ನಲ್ಲಿ ಚೆನ್ನಾಗಿ ಮಾತನಾಡ್ತಾರೆ, ಒಳ್ಳೆ ಪಾಯಿಂಟ್ಸ್ ರೇಸ್ ಮಾಡ್ತಾರೆ, ಕರ್ನಾಟಕ ರಾಜ್ಯದ ಹಿತದ ಬಗ್ಗೆ ಯೋಚನೆ ಮಾಡಿ ಅಲ್ಲಿ ನ್ಯಾಷನಲ್ ಪಾರ್ಲಿಮೆಂಟ್ನಲ್ಲಿ ರೇಸ್ ಮಾಡ್ತಾರೆ ಅಂಥ ಕ್ಯಾಂಡಿಡೇಟ್ ಬೇಕು. ಆ
ಸರ್, ನಿನ್ನೆ ಶೋಭಾ ಕರಂದ್ಲಾಜೆ ಅವರು ಹೇಳ್ತಿದ್ರು, ನೀವು ಕ್ಷೇತ್ರಕ್ಕೆ ಚಿರಪರಿಚಿತರಲ್ಲ.
ಯಾರು ನಾನಾ? ಇನ್ನೇನು ಹೇಳಿ ಬಿಡಿ, ಹುಟ್ಟು ಬೆಳೆದಿದ್ದು ಇದೇ ಬೆಂಗಳೂರಿನಲ್ಲಿ, ನಮ್ಮ ನಮ್ಮ ದೊಡ್ಡಪ್ಪ ಇಲ್ಲಿಂದ ಎರಡು ಬಾರಿ ಶಾ ಲೋಕಸಭೆಗೆ ಎಲೆಕ್ಟ್ ಆಗಿದ್ದರು. ಅದು ನಾವು ಈ ಕ್ಷೇತ್ರದಲ್ಲಿ ಗ್ರೌಂಡ್ ಲೆವೆಲ್ನಲ್ಲಿ ಕೆಲಸ ಮಾಡಿದ್ದೀವಿ. ಓಕೆ, ನೀವು ಇವಾಗ ನಮ್ಮ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ವಾಜಿದ್ನ ಕೇಳಿ, ಅವ್ರ ಕ್ಷೇತ್ರದಲ್ಲಿ ಮನೋರಾಯನ್ ಪಾಳ್ಯ ಅಂತ ಅವ್ರದ್ದು ವಾರ್ಡು, ಅಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ ಅಂತ ಇದ್ವು. ನಾನು ನಮ್ಮ ವಾಲಂಟಿಯರ್ಸ್ ಗ್ರೂಪ್ ತೊಗೊಂಡೋಗಿ ಅದನ್ನು ಬ್ಲ್ಯಾಕ್ ಟು ವೈಟ್ ಮಾಡೋದು, ಆ ಥರ ಟ್ರಾನ್ಸ್ಫಾರ್ಮೇಷನ್ ಮಾಡಿದ್ದೀವಿ. ನಮ್ಮ ಜಾಕೀರ್ನ ಕೇಳಿ, ಮಾಸ್ಕ್ ರೋಡ್ನಲ್ಲಿ ಅದೇ ಥರ ಎಲ್ಲಿ ಏನೇನು ಗ ಗಲೀಜು ಮಾಡ್ತಾಯಿದ್ದೋ ಅದನ್ನು ಫಿಕ್ಸ್ ಮಾಡಿದ್ವು. ಸಹಕಾರ ನಗರದಲ್ಲಿ ನಾನು ಎಂ ಪಿ ಆಗಿದ್ದಾಗ ಬಾಸ್ಕೆಟ್ಬಾಲ್ ಕೋರ್ಟ್ಗೆ ಫ್ಲಡ್ ಲೈಟ್ಸ್ ನಮ್ಮ ಎಂ ಪಿ ಲ್ಯಾಡ್ಸ್ ಮೂಲಕ ಮಾಡಿಕೊಟ್ಟಿದ್ದೀವಿ. ನಮ್ಮ ಕೆರೆಗಳ ಬಗ್ಗೆ ಕೆಲಸಗಳು ಮಾಡಿದ್ದೀವಿ. ಫ ಹೆಬ್ಬಾಳ್ ಫ್ಲೈಓವರ್ ಕೆಳಗಡೆ ಏನೇನು ಬದಲಾವಣೆ ತರ್ಬೋದು ಅಂತ ನಾವು ಒಂದು ಕಾಂಪಿಟೇಷನ್ ನಡೆಸಿ ಒಳ್ಳೊಳ್ಳೆ ಐಡಿಯಾಸ್ ತಂದಿದ್ದೀವಿ. ನಮಗೆ ನಾನು ಮಲ್ಲೇಶ್ವರಂದಲ್ಲೂ ಭಾಳ ವರ್ಷ ಬೆಳೆದಿದ್ದು. ನಾನು ಚಿಕ್ಕ ಚಿಕ್ಕ ಜೂನಿಯರಿಂದ ನಾಲ್ಕನೇ ಕ್ಲಾಸ್ವರೆಗೂ ಕ್ಲೂನಿ ಕಾನ್ವೆಂಟ್ ಸ್ಕೂಲ್ ಅಂತ ಅಲ್ಲಿ ಮಲ್ಲೇಶ್ವರಂದಲ್ಲೇ ಓಡಾ ಓದಿದ್ದು. ಸೊ ನಮಗೆ ಎಲ್ಲಿಂದ ಈ ಥರ ಭಾವನೆ ಬಂತು ಶೋಭಕ್ಕಂಗೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಅವ್ರ ಥರ ಕಾಂಟ್ರವರ್ಷಿಯಲ್ ಆಗಿ ಬರಲಿಲ್ಲ ಈ ಕ್ಷೇತ್ರಕ್ಕೆ.
ಎರಡ್ ಸಾವಿರದ ಹತ್ತೊಂಬತ್ತಲ್ಲಿ ಕೃಷ್ಣ ಬೈರೇಗೌಡರು ಇಲ್ಲಿ ಸ್ಪರ್ಧಿಸಿದ್ರು ಇಲ್ಲಿಂದ. ಸೊ ಇಲ್ಲಿ ಮೂವತ್ತೈದು ಸಾವಿರ ಬಿಜೆಪಿಗೆ ಲೀಡ್ ಬಂದಿದೆ. ನಾವು ಇನ್ನೂ ಹೆಚ್ಚು ಲೀಡ್ ತಗೊಳ್ತೀವಿ ಅಂತ ಬಿಜೆಪಿ ಹೇಳ್ತಿದ್ದಾರೆ.
ಲೀಡ್
ಅದು ಅವ್ರು ಹಂಗೆ ಕನಸಿನಲ್ಲೇ ಇರಲಿ, ಆ ಕನಸಿನಲ್ಲೇ ಇರಲಿ.
ಅವತ್ತಾಗೋಯ್ತದು
ಈ ಅದು ಅದನ್ನು ಆಪೋಸಿಟ್ ಮಾಡ್ತೀವಿ ಈ ಸತಿ. ಹಾಂ, ಒಂದು ಪ್ರಶ್ನೆ ಕೇಳಿ ವೋಟರ್ಸ್ನ, ನಿಮಗೆ ಎಂ ಪಿ ನಾಲ್ಕು ಸತಿ ನೀವು ಬಿ ಜೆ ಪಿಯವ್ರನ್ನ ಎಲೆಕ್ಟ್ ಮಾಡಿದ್ದೀರಾ, ಅವ್ರು ಏನು ಮಾಡಿದ್ದಾರೆ ನಿಮಗೆ? ಹಾಂ, ಏನಾರು ಮಾಡಿದಾರಾ? ಅವ್ರಿಗೆ ಶಕ್ತಿ ಇರಲಿಲ್ವಾ? ಸದಾನಂದ ಗೌಡರು ಯೂನಿಯನ್ ಮಿನಿಸ್ಟರ್ ಆಗಿರಲಿಲ್ವಾ? ಹಾಂ, ಇಲ್ಲಿ ಶೋಭಕ್ಕ ಯೂನಿಯನ್ ಮಿನಿಸ್ಟರ್ ಆಗಿದ್ದಾರೆ, ಹಾಲಿ ಹಾಲಿ union minister of state for agriculture. ಹಾಂ, ನಮ್ಮ ರಾಜ್ಯದ ಬಗ್ಗೆ ಯಾವತ್ತಾದರೂ ಒಂದು ದಿವಸ ಮಾತನಾಡಿದಾರಾ? ನಮಗೆ ತೆರಿಗೆ ಅನ್ಯಾಯ ಆಗ್ತಾ ಇದ್ದಾಗ ನಮ್ಮ ಹಿತರಕ್ಷಣೆ ಮಾಡಿದಾರಾ ಅಂತ ಒಂದು ಪ್ರಶ್ನೆ ಕೇಳಿ. ಅದು ಬಿಟ್ಬಿಡಿ, ಜನರಿಗೆ ನಿಮ್ಗೆ ಏನು ಮಾಡಿದ್ದಾರೆ ಬೆಂಗಳೂರು ನಾರ್ತ್ನಲ್ಲಿ ನೀವು ಅವ್ರಿಗೆ ವೋಟ್ ಮಾಡಕ್ಕೆ ತಿರ್ಗಾ ಅಂತ ಒಂದು ಪ್ರಶ್ನೆ ಕೇಳಿ. ಹಾಂ, ಅವರು ವೋಟರ್ಸು ಐದು ಪಾಯಿಂಟ್ ಕೊಟ್ಟರೆ ಅವ್ರಿಗೆ ಹಾಕಲಿ. ಹಾಂ, ಒಂದು ಪಾಯಿಂಟು ಸಿಗೋದಿಲ್ಲ, ಅವ್ರು ಏನೂ ಮಾಡಿಲ್ಲ ಅಂಥ ಟ್ರ್ಯಾಕ್ ರೆಕಾರ್ಡ್ ಇರೋರ್ನ ನೀವು ತಿರ್ಗಾ ವೋಟ್ ಮಾಡಿದ್ರೆ ನೀವು ಯಾವ ಥರ ಯಾಮಾರಿದ್ರೆ ನಾವು ಏನು ಮಾಡೋದು ಹೇಳಿ? ಅದು ಸ್ವಲ್ಪ ಬುದ್ಧಿವಂತಿಗೆ ಬುದ್ಧಿವಂತಿಕೆ ಉಪಯೋಗಿಸಿ. ಒಳ್ಳೆ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ Congress party, Congress party M P, Congress party ಸರ್ಕಾರ. ಈ ಕ್ಷೇತ್ರ ಒಂದೇ ಅಲ್ಲ, ಇಡೀ ಇಡೀ ರಾಜ್ಯವನ್ನು ಬ ಭವಿಷ್ಯನ ಬದಲಾಯಿಸೋಕ್ಕೆ ತಯಾರಾಗಿದೆ, ಕೆಲಸ ಮಾಡೋದು ಶುರು ಮಾಡಿದೆ. ಅಂಥ ಪಾರ್ಟಿ, ಅಂಥ ಅಭ್ಯರ್ಥಿಗಳಿಗೆ ವೋಟ್ ಮಾಡಿ ನಿಮ್ಮ ಭವಿಷ್ಯನ ಕಾಪಾಡಿ ಅಂತ ನಾನು ಹೇಳ್ತೀನಿ.
ಸರ್, ಬೆಂಗಳೂರು ಉತ್ತರದಲ್ಲಿ ಗ್ಯಾರಂಟಿ ಗೆಲ್ಲುವಂತ ಸರ್ ಕಾಂಗ್ರೆಸ್ ಈ ಬಾರಿ?
ಖಂಡಿತ.
Guarantee hundred percent. ಇವು ಈ ಸತಿ ನಾನು, ನೆಕ್ಸ್ಟ್ ಟೈಮು ನಾನು, ಮುಂದಿನ ಸತಿ ಹ್ಯಾಟ್ರಿಕ್ಕು ನಾನು.
ಕಾಂಗ್ರೆಸ್ ಪಾರ್ಟಿಗೆ, ಮುಂದಿನ ಎಂ ಪಿ ರಾಜೀವ್ ಗೌಡ್ರಿಗೆ, ಪ್ರೊಫೆಸರ್ ರಾಜೀವ್ ಗೌಡ್ರಿಗೆ. ಸರ್, ನಿಮ್ಮ ಗೆಲುವು ಸ್ಟಾಲಿನ್ ಅವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ.
ಸಿ ಅದು ಅವರ ಅಭಿಪ್ರಾಯ. ಅವ್ರಿಗೆ ಬೇಕಾ ಎಷ್ಟು ಕೊಡಬೇಕಾಗಿದೆ ನೀರು ಕಾವೇರಿಯಿಂದ ನಾವು ಕೊಡ್ತಾ ಇದ್ದೀವಿ. ಮೇಕೆದಾಟುನಲ್ಲಿ ನಾವು ಒಂದು ಏನು ಸ ಏನಕ್ಕೆ ನಾವು ಮೇಕೆದಾಟು ಒಂದು ರಿಸರ್ವಾಯರ್ ಅಂತ, ಅದು ಅದು ಏನು ಡ್ಯಾಮ್ ಗೀಮ್ ಏನಂತ ದೊಡ್ಡದೇನಲ್ಲ, ಸ್ವಲ್ಪ ಎಕ್ಸ್ಟ್ರಾ ಎಲ್ಲಿ ಸಮುದ್ರಕ್ಕೆ ಹೋಗ್ತಾ ಇದೆ ಅದನ್ನು ನಾವು ಇಲ್ಲಿ ಇಟ್ಕೊಂಡು, ಬೆಂಗಳೂರಂಥ ಡೈನಾಮಿಕ್ ಗ್ರೋಯಿಂಗ್ ಸಿಟಿ ಪ್ರಪಂಚದಲ್ಲೇ ಇಲ್ಲ. ಸೊ ಇಲ್ಲಿ ನಾವು ನೀರಿಲ್ಲ ನೀರಿಲ್ಲ ಅಂತ ಇದ್ದರೆ ಏನೋ ಬಿ ಜೆ ಪಿನವರು ಮೂರ್ನಾಲ್ಕು ವರ್ಷ ಇಲ್ಲಿ ಸರ್ಕಾರ ನಡೆಸಿ ಕೆರೆಗಳಿಂದ ಹೂಳು ಎತ್ತದೆ ಗ್ರೌಂಡ್ ವಾಟರ್ ರೀಚಾರ್ಜ್ ಆಗಿಲ್ಲ. ಇವಾಗ ನಮ್ಮ ಮೇಲೆ ಜನ ಏನೋ ಅದು ಇದ್ರ ಬಗ್ಗೆ ಪ್ರಶ್ನೆ ಕೇಳ್ತಾರೆ, ಅವ್ರು ಮಾಡಿದ ಸಮಸ್ಯೆ ನಾವು ಎದುರಿಸ್ಬೇಕು. ಸೊ ಇವಾಗ ಸ್ಟಾಲಿನ್ ಅವರು ಅವ್ರಿಗೆ ಏನು ಚಿಂತೆ ಇರೋ ನೆಸೆಸಿಟಿ ಏನು ಇಲ್ಲ. ಕ ತಮಿಳ್ನಾಡಿಗೆ ಎಷ್ಟು ನೀರು ಬೇಕೋ ಅದು ಸಿಗುತ್ತೆ. ಬಟ್ ನಾವು ನೋಡಿ ನಮ್ಮ ನಮ್ಮ ಮೂಲ ಕೋಲಾರ ಜಿಲ್ಲೆ, ಓಕೆ. ನಮ್ಮ ಹಿಂದಿನ ಸರ್ ಸಿದ್ದರಾಮಯ್ಯನವ್ರ ಸರ್ಕಾರ ಏನು ಮಾಡಿದ್ರು, ಇಲ್ಲಿ ನಾವು ಕಾವೇರಿಯಿಂದ ನೀರು ತರ್ತೀವಿ, ಉಪಯೋಗಿಸ್ತೀವಿ, ಅದು ಆಮೇಲೆ ಇನ್ನೆಲ್ಲ ಹೋಗ್ತಾಯಿತ್ತು. ನಮ್ಮ ಸರ್ಕಾರ ಏನು ಮಾಡಿದ್ವು, ನಾವು ಒಂದು ಕೆ ಸಿ ವ್ಯಾಲಿ ಪ್ರಾಜೆಕ್ಟ್, ಇದು ಹೆಬ್ಬಾಳ್ ಇನ್ನೊಂದು ಇನ್ನೊಂದು ಪ್ರಾಜೆಕ್ಟ್ H N ಪ್ರಾ H N Nagavara valley project, ಆ ಕಡೆ ವೃಷಭಾವತಿ ಇದೆಲ್ಲ ಇದಲ್ಲ, ಈ ಎರಡು ಪ್ರಾಜೆಕ್ಟ್ ಇಟ್ಕೊಂಡು ನಾವು ನೀರನ್ನ ಪ್ಯೂರಿಫೈ ಮಾಡಿ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ತಿರ್ಗಾ ಕೆರೆಗಳಿಗೆ ಪುನರ್ಜೀವ ಮಾಡೋಂಥ ಒಂದು ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ಅದರಿಂದ ನಮ್ಮದು ನಮ್ಮ ನಮ್ಮದೆಲ್ಲ ನನ್ನ ಜಮೀನು ಇರೋದು ಪಾಲಾರ್ ನದಿ ಇದು ತಡದಲ್ಲಿ, ಅಲ್ಲಿ ನಮಗೆ ಒಳ್ಳೆ ಮಳೆ ಬಂದರೆ ಒಂದು ಸತಿ ನೀರು ಸಿಗುತ್ತೆ. ಇವಾಗ ಕೆರೆಗಳೆಲ್ಲ ತುಂಬಿ ನದಿಗಳಲ್ಲೂ ಹರಿದ್ರೆ ಏನಾಗುತ್ತೆ, ನಮಗೊಂದು ಪೆರೆನಿಯಲ್ ರಿವರ್ ಥರ ದಿವಸ ನೀರು ಬರೋಂಥ ಒಂದು ರಿವರ್ ಬರುತ್ತೆ. ನಾನು ಸಿದ್ದರಾಮಯ್ಯನವ್ರಿಗೆ ಒಂದು ಸತಿ ನಮ್ಮ ಪಕ್ಕದ ಊರಿಗೆ ಬಂದಿದ್ದಾಗ ನಾನು ನೀವು ಆಧುನಿಕ ಭಗೀರಥ ಅಂತ ಹೇಳಿದೆ, ನಮಗೊಂದು ಹೊಸ ನದಿ ತಂದಿದ್ದೀರಾ, ದಿವಸ ನೀರು ತಂದಿದ್ದೀರಾ. ಸೊ ಈ ಥರ ಬುದ್ಧಿವಂತಿಕೆ ಉಪಯೋಗಿಸೋದು congress party, ನಮ್ಮ ಲೀಡರ್ಸು.
ಬ್ಯಾಟರಾಯನಪುರ ಕ್ಷೇತ್ರ ತಮ್ಮೇಶ್ ಗೌಡ ಹೇಳೋದು, ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಐವತ್ತು ಸಾವಿರ ಮತಗಳ ಅಂತರದಿಂದ ನಾವು ಅವ್ರಿಗೆ ಲೀಡ್ ಕೊಡ್ತೀವಿ ಅಂತ.
ಅದು ನಂಬುವಂಥ ಮಾತ ಖಂಡಿತ ಅಲ್ವೇ ಅಲ್ಲ. ಆಮೇಲೆ ನಮಗೆ ಈಗ ಸಿಕ್ಕಿರುವಂಥ ಅಭ್ಯರ್ಥಿ ಬೆಂಗಳೂರು ಉತ್ತರಕ್ಕೆ rajeev gowda, ಪ್ರೊಫೆಸರ್ rajeev gowda ಭಾಳ ಒಳ್ಳೆ ಅಭ್ಯರ್ಥಿ, ಮತ್ತು ಒಳ್ಳೆ ಎಜುಕೇಟೆಡ್ಡು, ಮತ್ತು ಒಳ್ಳೆ ಸಂಸ್ಕಾರದ ಒಂದು ಬ್ಯಾಕ್ಗ್ರೌಂಡ್ ಇದೆ. ಅವರು ಅಷ್ಟೇ ಸ್ವಾತಂತ್ರ್ಯ ಹೋರಾಟಗಾರನ ಒಂದು ಫ್ಯಾಮಿಲಿಯಿಂದ ಬಂದಿರೋ ಅಂಥ ವ್ಯಕ್ತಿ. ಅವರ ದೊಡ್ಡಪ್ಪನವ್ರು ಕೆ ಎಮ್ ಎಫ್ ಏನಿದೆಯೋ ಈಗ ಅದರ ರೂವಾರಿಗಳು. ಆಮೇಲೆ ಅವ್ರ ತಂದೆಯವರು ಚೇರ್ಮನ್ ಆಗಿದ್ದವರು, ಕೌನ್ಸಿಲ್ ಕೌನ್ಸಿಲ್ ಚೇರ್ಮನ್ ಆಗಿದ್ದರು, ಮತ್ತು ಸ್ಪೀಕರು ಆಗಿದ್ದರು, ಸಭಾಪತಿನೂ ಆಗಿದ್ರು ಅವರು. ಹಾಗಾಗಿ ಆಮೇಲೆ rajeev gowda ವ್ಯಕ್ತಿ ಬಗ್ಗೆ ಏನು ಹೇಳಬೇಕು ಅಂತಂದರೆ, ನಾವು ಈಗ ನಿಜ ಶೋಭಾ ಕರಂದ್ಲಾಜೆ ಅವರು ಆಗಿದ್ದಾರೆ, ಎಲ್ಲ ನಿಜ ಎಲ್ಲ. ಬಟ್ ಈಗ ಇಂಥ ಸಂದರ್ಭದಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಇವರಿಬ್ಬರಲ್ಲಿ ಮೇರು ವ್ಯಕ್ತಿ ಅಂತಂದ್ರೆ ರಾಜೀವ್ ಗೌಡನೇ. ಯಾಕಂದ್ರೆ ನಮಗೆ ಏನು ಏನು ಬೇಕೋ, ಏನು ಸಂಪನ್ಮೂಲ ಬೇಕೋ ಅಥವಾ ಏನು ಒಂದು ಲೀಡರ್ಶಿಪ್ ಬೇಕೋ, ಈಗ ಅದು ರಾಜೀವ್ ಗೌಡನ ಮುಖಾಂತರ ಸಿಗುತ್ತೆ ಈ ಭಾಗಕ್ಕೆ. ಡೆಫಿನೆಟ್ ಆಗಿ ಅವ ರಾಜೀವ್ ಗೌಡದಿಂದ ಇಲ್ಲಿ ನೀವು ಒಂದು ಬೆಳವಣಿಗೆ ಕಾಣ್ಬೋದು, ಅಥವಾ ಈ ಕ್ಷೇತ್ರದಲ್ಲಿ ಒಂದು ಹೊಸ ಬದಲಾವಣೆ ತರಬೇಕು ಅಂತಂದ್ರೆ ಅದನ್ನು ಕಾಣ್ಬೋದು. ಶೋಭಾ ಕರಂದ್ಲಾಜೆ ಅವರು ಒಂದ್ಸತಿ ಇಲ್ಲಿರ್ತಾರೆ, ಒಂದ್ಸತಿ ಚಿಕ್ಕಮಗಳೂರು ಹೋಗ್ತಾರೆ, ತಿರ್ಗಿ ಅಲ್ಲಿಂದ ಗೋಬ್ಯಾಕ್ ಅಂತೇಳಿ ಕಾಂಟ್ರವರ್ಷಿಯಲ್ ಆಗಿ ಇಲ್ಲಿ ಬರ್ತಾರೆ, ಇಲ್ಲಿ ಒಂದು ತಮಿಳವ್ರ ಮೇಲೆ ಏನೋ ಒಂದು ಆಪಾದನೆ ಮಾಡ್ತಾರೆ. ಇಂಥ ವ್ಯಕ್ತಿತ್ವ ನಮಗೆ ಬೇಕಿಲ್ಲ.
ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಚುನಾವಣೆಯಲ್ಲಿ ನಡೆದಂಥ ಸಂದರ್ಭದಲ್ಲಿ ಕೃಷ್ಣಗೌಡರು ಬೈರೇಗೌಡರು ಅಭ್ಯರ್ಥಿ ಆಗಿದ್ರು. ಇಲ್ಲೇ ಬ್ಯಾಟರಾಯನಪುರಲ್ಲೇ ಮೂವತ್ತೈದು ಸಾವಿರ ಲೀಡ್ ಬಿಜೆಪಿಗೆ ಬಂತು ಅಂತ ಹೇಳ್ತಿದ್ದಾರೆ ಅವರು.
ಯಾವಾಗ ಯಾವಾಗ
ಹತ್ತೊಂಬತ್ತು ಲೋಕಸಭಾ ಚುನಾವಣೆ.
ಆ ನಿಜ, ಕರೆಕ್ಟ್, ಆವತ್ತು ಬಂದಿತ್ತು. ಇವತ್ತೇನಾಯ್ತು, ಹೋದ ವರ್ಷ ಏನಾಯ್ತು ನೀವು ನೋಡಿದ್ರೆ ಅದನ್ನ ವ್ಯತ್ಯಾಸನ ಮೂವತ್ತೈದು ಸಾವಿರ ಲೀಡಲ್ಲಿ ಗೆದ್ದಿದ್ದಾರೆ. ಈಗ ಏನಿದ್ರು ನಾವು ಇದರಿಂದ ಅತಿ ಹೆಚ್ಚಾಗಿ ನಾವು ಮತ ಗಳಿಸ್ಕೊಂಡು ಡೆಫಿನೆಟ್ ಆಗಿ ನಮ್ಮ ಏನು ರಾಜೀವ್ ಗೌಡ್ರು ಇದ್ದಾರೆ ಇಲ್ಲಿ ಡೆಫಿನೆಟ್ಲಿ ಇಲ್ಲಿ ಐವತ್ತಲ್ಲ ಅರವತ್ತು ಎಪ್ಪತ್ತು ಸಾವಿರಕ್ಕೆ ಮೇಲೆ ಲೀಡಲ್ಲಿ ಖಂಡಿತ ಬಂದೇ ಬರ್ತೀವಿ. ನೋಡಿ, ಬದಲಾವಣೆ ಜನರಿಗೂ ಅದು ಇದೆ. ಆಮೇಲೆ ಕಾಂಗ್ರೆಸ್ ಕಾರ್ಯಕ್ರಮಗಳು ಅದೇ ಥರ ಇದೆ, ಅದು ಒಳ್ಳೆ ಸಪೋರ್ಟಿವ್ ಆಗಿದೆ ನಮ್ಮ ರಾಜೀವ್ ಗೌಡ್ರಿಗೆ. ಸೊ ಇವೆಲ್ಲ ನಾವು ಏನು ಐದು ಕಾರ್ಯಕ್ರಮಗಳು ಕೊಟ್ಟಿದ್ದೀವೋ ಅದ್ರ ಜೊತೆಯಲ್ಲಿ ಏನು ವ್ಯಕ್ತಿತ್ವ ಇದೆಯೋ ರಾಜೀವ್ ಗೌಡಂದು, ಖಂಡಿತ ನಾವು ಜೈಬೀರಿ ಬಾರೋ ಅಂತ ಒಂದು ಹಂತಕ್ಕೆ ತಲುಪ್ತೀವಿ ಅಂತ ನಾನು ಖಡಾಖಂಡಿತವಾಗಿ ಹೇಳಬಲ್ಲೆ. Thank you.